ಹಾಯ್, ಹಲೋ, ನಮಸ್ಕಾರ ಎಲ್ಲರಿಗೂ. ಇವತ್ತು ನಮ್ಮ ದೋಸ್ತ್ರಿ ಭಕ್ತಿಯಿಂದ ಹುಡುಗಿ ಸಿಗ್ಲತ್ತೇಳಿ ಪೂಜೆ ಮಾಡಾಕತ್ತಾನ ನೋಡ್ರಿ. ಶ್ರಾವಣ ಮಾಸ ಅಲ್ವಾ, ಅದಕ್ಕೆ ಇಂಥ ಪರಿ ಭಕ್ತಿಯಿಂದ ದೇವರಲ್ಲಿ ಬೇಡ್ಕೊಳಕತ್ತಿದ್ದಾನೆ, ನನಗೊಂದು ಹುಡುಗಿ ಕೊಡಪ್ಪ ಜಲ್ದಿ ಜಲ್ದಿ ಅಂತೇಳಿ. ಭಕ್ತಿ ನೋಡ್ರಿ ಅವಂದು, ಎಷ್ಟು ಭಕ್ತಿ ರೀ ದೇವ್ರ ಮ್ಯಾಗ. ದೇವರಲ್ಲಿ ಭಕ್ತಿಯಿಂದ ಬೇಡ್ಕೊಳಕತ್ತಾನ್ರಿ. ಈಗಂತೂ ಪೂಜೆ ಅಂತೂ ಮುಗಿಸಿದನ್ರಿ. ಮುಂದೆ ಏನು ಮಾಡ್ತಾನಂತ ನೋಡೋಣ ಬರ್ರಿ. ಮುಂದೆ ಫೋನ್ ಹಿಡ್ಕೊಂಡು ಕೂತಾನ್ರಿ. ಫೋನ್ ನೋಡ್ಬೇಕಂತ ಅನ್ಸೈತೆ, ಏನು ಮಾಡೈತೆ, ಅದಕ್ಕೆ ಫೋನ್ ಹಿಡ್ಕೊಂಡು ಕೂತಾನ್ರಿ. ಫೋನ್ ನೋಡ್ಕೋತ ನಗಾಕತ್ತಾನ ನೋಡ್ರಿ. ಮತ್ತೇನು ಮಾಡ್ತಾನನ್ರಿ ಈಗ? ಮತ್ತೆ ಬುಕ್ಕ ತೊಗೊಂಡನ್ರಿ. ಇನ್ಕ ಫೋನ್ ನೋಡೋದೈತೆ, ಈಗ ಬುಕ್ಕ ಬರಿಯಾಕತ್ತಾನ್ರಿ. ಏನೋ ಬರ್ಯಾಕತ್ತಾನ್ರಿ. ಅವ್ರ ಅವ್ವ ಕಲಿಸ್ತೀನಿ ಬಾ ತಂಬ ಅಂದ್ಗಳೇನು ಅವ್ರ ಅವ್ವಗ ಬೈಯಾಕತ್ತಾನ್ರಿ. ಹಿಂಗು ಮಾಡಿ ಪೆನ್ ಹಿಡಿದು ಹಿಡಿ ಸಲುವಾಗಿ ಇಬ್ಬರು ಕೂಡಿ ಜಗಳ ಮಾಡಕತ್ತಾರೆ, ಕಲಿಸ್ತೀನಿ ತಂಬ ಅಂತೇಳಿ. ಪೆನ್ ಹಿಡಿದು ಕಲ್ಸಾಕತ್ತಾಳ್ರಿ ಅವ್ರ ಅವ್ವ. ಮನೆಯೇ ಮೊದಲ ಪಾಠಶಾಲೆ, ತಾಯಿಯೇ ಮೊದಲ ಗುರು ಅಂತ ಅದಕ್ಕೆ ಹೇಳ್ಯಾರ ನೋಡ್ರಿ. ಅವ್ರ ಅಮ್ಮಿ ಅವಂಗ ಬರೀದು ಕಲ್ಸಾಕತ್ತಾಳ್ರಿ, ಪೆನ್ನು ಹಿಡಿದು ಕಲ್ಸಾಕತ್ತಾಳ್ರಿ. ಹಂಗೆ ಹಿಂಗೆ ಮಾಡಿ ಪೆನ್ ಹಿಡ್ದನ್ರಿ. ಪೆನ್ ಹಿಡಿದು ಸಾಕಾಯ್ತು ರೀ. ಈಗ ಮತ್ತೆ ಫೋನ್ ತೊಗೊಂಡು ಕೂತನ್ರಿ. ಈ ಫೋಟೋ ತೆಗಿತೀನಿ ಬಾ ಅಂದ್ಗಳೇನು ಫೋಟೋ ತಗೋ ಕೂತಾನ ನೋಡ್ರಿ. ಇದು ಇಷ್ಟು ನಮ್ಮ ದೋಸ್ತ ಋತ್ವಿಕನ ದಿನಾಚರಿ ನೋಡಿ. Okay, bye bye.